ಘಟನೆ
ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ಈ ಪ್ರಕರಣವನ್ನು ಪರಿಗಣಿಸಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಯಾರು ದುಷ್ಕರ್ಮಿಗಳು ಮಾಡಿದ್ದಾರೆ ಅವರಿಗೆ ಬಂಧಿಸಿ ಅವ್ರ ಮೇಲೆ ಅತ್ಯಂತ ಕಠಿಣವಾದಂತಹ ಒಂದು ಕಾನೂನಿನ ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದೇವೆ. ನನಗೆ ಭರವಸೆ ಇದೆ, ಪೊಲೀಸರು ಅವರಿಗೆ ಬಂಧಿಸಿ ಅವರಿಗೆ ಕಾನೂನು ರೀತಿಯ ಅವ್ರ ಮೇಲೆ ಆ ಕ್ರಮನೂ ಆಗ್ತದೆ. ಮುಂದೆ ಇಂತಹ ಕೃತ್ಯಗಳು ನಡೆದ ರೀತಿಯಲ್ಲಿ ಏನು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳುವಂಥ ಒಂದು ಕೆಲಸ ಸರ್ಕಾರ ಮಾಡ್ತದೆ.
ಸರ್, ಜಿಲ್ಲೆ ಜಿಲ್ಲೆ ಇತಿಹಾಸದಲ್ಲಿ ಇಷ್ಟೊಂದು ದೊಡ್ಡ ಕೃತ್ಯ ನಡೆದಿದ್ದಿಲ್ಲ, ಇಷ್ಟೊಂದು ದೊಡ್ಡ ಕ್ರೈಮ್ ಆಗಿದೆ. ಯಾವ ರೀತಿ ಸರ್ ಇದು?
ಅದಕ್ಕೆ ಹೇಳಿದೆ, ಇದು ಆತಂಕ ಅದು ಹಾಡಹಗಲಿದಾಗಿದ್ದು ಅತ್ಯಂತ ಆತಂಕಕಾರಿಯಾಗಿದೆ.
ಇಂಟೆಲಿಜೆನ್ಸ್ ಏನಾದರೂ ವೈಫಲ್ಯ ಆಗಿದೆ?
ಇವತ್ತು ಇಂಟೆಲಿಜೆನ್ಸ್ ಇನ್ನೂ ಬಲವರ್ಧನೆ ಮಾಡುವಂಥ ಅವಶ್ಯಕತೆ ಇದೆ.
ಪೊಲೀಸ್ ಇಲಾಖೆಯಲ್ಲಿ ವೈಫಲ್ಯ ಆಗಿದೆ
ಬಲವರ್ಧನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತೇವೆ.
ಸರ್? ಏನೋ ಒಬ್ರು ಇನ್ನೊಬ್ರು ಗಾಯಾಳು ಇದ್ರು, ಅವರು ಆಸ್ಪತ್ರೆಯಲ್ಲಿ ಹೋಗಿ ನಿನ್ನೆ ಭೇಟಿ ಕೂಡ ಮಾಡಿದ್ರು. ಅವ್ರ ಆರೋಗ್ಯ
ಆರೋಗ್ಯ ಚೆನ್ನಾಗಿದೆ, ಸುಧಾರಣೆ ಆಗ್ತಾ ಇದ್ದಾರೆ. ಅವರು ಮತ್ತೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಅವರು ಹೊರಗಡೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಈ ಪ್ರಕರಣದ ಬಗ್ಗೆ ಯಾರು ಪ್ರತಿಕ್ರಿಯೆ ನೀಡ್ತಿಲ್ಲ. ಎಸ್ ಪಿ ಅವ್ರಿಗೆ ಕೇಳಿದ್ರೆ ಅವರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇಲ್ಲ. ಯಾವ ರೀತಿ ಇದು ಮಾಡೋದು ಸರ್?
ನಾನು ಹೇಳ್ತಾ ಇದ್ದೇನಲ್ಲಪ್ಪ, ಮತ್ತೆ ಯಾರು ಬೇಕು?
ಅಲ್ಲ ಸರ್, ಎಷ್ಟು ಲಕ್ಷ ಎಷ್ಟು ಲಕ್ಷ ದುಡ್ಡು ಹೋಗಿದೆ ಸರ್ ಅಂದ್ರೆ?
ಸರ್ಕಾರನೇ ಹೇಳ್ತಾ ಇದ್ದಲ್ಲ ನೋಡಿ, ಅದೆಲ್ಲ ಈಗ ತನಿಖೆಯಲ್ಲಿ ಬರ್ತದೆ, ಯಾವುದು ಮುಚ್ಚುಮರೆ ಇಕ್ಕೋದಿಲ್ಲ.
ಹಾಂ ಸರ್.
ಇವತ್ತು ಪ್ರತಿಯೊಂದು ತನಿಖೆಯಲ್ಲಿ ಹೊರಗಡೆ ಬರುತ್ತೆ.